ಅದು ಎಷ್ಟೇ ಕಷ್ಟ ಬರಲಿ ಗುರು, ನಾನು ಎದುರಿಸ್ತೀನಿ ಅಂತಂದರೆ ಅದು ಬರೋದೇ ಇಲ್ಲ. ನಷ್ಟ ಆಗಲಿ, ನಾನು ಮತ್ತೆ ಪ್ರಾಫಿಟ್ ಮಾಡ್ತೀನಿ, ಬಿಸ್ನೆಸ್ಸಲ್ಲಿ ನಷ್ಟ ಆಗಲಿ ಅನ್ನಂಗಿತ್ತು ಅಂತ ನಷ್ಟನೇ ಆಗಲ್ಲ. ಯಾವುದನ್ನು ನೀವು ಸದಾ ಎದುರಿಸಲು ಸಿದ್ಧರಾಗಿ ಇರುತ್ತೀರೋ ಆ ಒಂದು ಏನೋ ಒಂದು ಸಮಸ್ಯೆ ನಿಮ್ಮ ಹತ್ರ ಬರೋದಿಲ್ಲ. ಇನ್ನು ಮಾಟ ಮಂತ್ರ ವಾಮಾಚಾರದಿಂದ ನಿಮ್ಗೇನಾದ್ರು ತೊಂದರೆ ಆಗ್ತಾಯಿತ್ತು ಅಂತಂದರೆ, ಸಂಸಾರ ಹಾಳಾಗ್ತಾ ಇತ್ತು ಅಂತಂದರೆ, ಕೇವಲ ಈ ಒಂದು ವಸ್ತುವನ್ನು ಹಿಡ್ಕೊಂಡು ಈ ಸರಳವಾದಂತಹ ತಂತ್ರವನ್ನು ಮಾಡಿ ನಿಮಗೆ ಯಾವುದೇ ರೀತಿಯಾದಂಥ ಒಂದು ದುಡ್ಡಿನ ತೊಂದರೆ ಆಗೋದಿಲ್ಲ, ಸಂಸಾರದಲ್ಲಂತೂ ಯಾವುದೇ ರೀತಿಯ ಸಮಸ್ಯೆ ಅಂತೂ ಆಗೋದೇ ಇಲ್ಲ. ಏನು ಆ ಒಂದು ತಂತ್ರ ಅಂತ ನಾನು ತಿಳಿಸ್ಕೊಡ್ತೇನೆ. ಅದಕ್ಕಿಂತ ಮುಂಚೆ ವಿನಯ್ ಯೋಗಿ ಗುರೂಜಿ ಅಂತ ಯೂಟ್ಯೂಬ್ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನ್ನ ಒತ್ತಿ. ಮತ್ತು ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಫಾಲೋವನ್ನು ಮಾಡ್ಕೊಳ್ಳಿ. ಫೇಸ್ಬುಕ್ಕು ಇನ್ಸ್ಟಾಗ್ರಾಮಲ್ಲೂ ಕೂಡ ನಮ್ದು ಬರುತ್ತೆ. ಅದೆಲ್ಲ ಅದ್ಭುತವಂತ ಒಂದು ಮಾಹಿತಿ, ಎಲ್ಲರೂ ತಿಳ್ಕೊಡಿ, ಚೆನ್ನಾಗಿ ಒಳ್ಳೆಯದಾಗುತ್ತೆ. ಜೈ ಭಗವಾನ್, ಎಲ್ಲರಿಗೂ ನಮಸ್ಕಾರ. ಓಂ ಮಹಾದೇವೇ ಚ ವಿದ್ಮಹೇ ಇಷ್ಟಪತ್ನಿ ಚ ಮಹಿ ತನ್ನೋ ಐಶ್ವರ್ಯ ಲಕ್ಷ್ಮಿ ಪ್ರಚೋದಯತ್. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಶೇಷ ಸಂಚಿಕೆಯಲ್ಲಿ ಅನೇಕ ವಿಚಾರಗಳನ್ನು ನಾವು ತಿಳ್ಕೊಳ್ಳೋಣ. ಮೊದಲನೇದಾಗಿ ಮುದ್ರೆಗಳು. ಯಾವೊಂದು ಮುದ್ರೆ ಮಾಡಿದ್ರೆ ಏನು ಅನುಕೂಲ ಆಗುತ್ತೆ ಅಂತ ನೋಡಿದ್ರೆ, ಬಿಕ್ಕಳಿಕೆ ಅಂದರೆ ಅನಾವಶ್ಯಕವಾಗಿ ಬಿಕ್ಕಳಿಕೆ ಬರುತ್ತೆ. ಊಟ ಮಾಡ್ತಾ ಇದ್ದಾಗ ಬಿಕ್ಕಳಿಕೆ ಬಂದರೆ ಅದೊಂಥರ, ಆದರೆ ಊಟ ಮಾಡದೇ ಇದ್ದಾಗಲೂ ಕೂಡ ಬಿಕ್ಕಳಿಕೆ ಬಂತು ಅಂತಂದರೆ ಏನೋ ಒಂದು ಸಮಸ್ಯೆ ಆಗಿದೆ ಅಂತಲೇ ಅರ್ಥ. ಅದಕ್ಕೋಸ್ಕರ ಯಾವ ಒಂದು ಮುದ್ರೆ ಮಾಡಿದ್ರೆ ಅನುಕೂಲ ಆಗುತ್ತೆ ಅಂತ ನಾನು ನೋಡೋದೈತೆ. ಅಪಾನ ಮುದ್ರೆ, ಹೆಬ್ಬೆರಳು ಪ್ಲಸ್ ಮಧ್ಯದ ಬೆರಳು ಪ್ಲಸ್ ಉಂಗುರದ ಬೆರಳು, ತೋರು ಬೆರಳು ಮತ್ತು ಕಿರು ಬೆರಳನ್ನು ನೇರವಾಗಿರುವಂತೆ ಎಚ್ಚರ ವಹಿಸಬೇಕು. ಗೊತ್ತಲ್ಲ? ಇದು ಮಾಡ್ತು ಅಂತಂದರೆ ಅದ್ಭುತವಾಗಿ ಬಿಕ್ಕಳಿಕೆ ಅನ್ನೋಂಥ ಬರಲ್ಲ. ಪ್ರತಿದಿನ 5-5 ನಿಮಿಷ ಒಂದು ತಿಂಗಳುಗಳ ಕಾಲ ಮಾಡಿ, ಖಂಡಿತವಾಗ್ಲೂ ಕೂಡ ನಿಮಗೆ ಸಮಸ್ಯೆಗಳು ನಿವಾರಣೆ ಆಗಿಬಿಡುತ್ತೆ. ಗೊತ್ತಲ್ಲ? ಇದು ವಿಶೇಷವಾದಂಥ ಒಂದು ಮುದ್ರೆಯ ವಿಚಾರ. ಇನ್ನು ಜೀವನದಲ್ಲಿ ನೀವು ಎದುರಿಸಬೇಕು. ಯಾವುದನ್ನು ನೀವು ಸದಾ ಎದುರಿಸಲು ಸಿದ್ಧರಾಗಿ ಇರುತ್ತೀರೋ ಆ ಒಂದು ಏನೋ ಒಂದು ಸಮಸ್ಯೆ ನಿಮ್ಮ ಹತ್ರ ಬರೋದಿಲ್ಲ.
ಯಾವಾಗಾದ್ರು ಬಂದು ನಾನು ಎದುರಿಸ್ತೀನಿ ಅನ್ನೋಂಥ ತಾಕತ್ತು ಶಕ್ತಿ ಇತ್ತು ಅಂದರೆ ನಿಮಗೆ ಬರೋದೇ ಇಲ್ಲ ಅದು. ಯಾವುದು ಅಂತಂದರೆ ಇವುಗಳನ್ನು ಎದುರಿಸಲು ನೀವು ಸಿದ್ಧರಾಗಿರಬೇಕು, ಗೊತ್ತಲ್ಲ? ಆಗ ಅವುಗಳು ನಿಮ್ಮ ಹತ್ತಿರ ಬರುವುದೇ ಇಲ್ಲ. ಯಾವುದು ಅಂದರೆ ಕಷ್ಟ. ಅದು ಎಷ್ಟೇ ಕಷ್ಟ ಬರಲಿ ಗುರು, ನಾನು ಎದುರಿಸ್ತೀನಿ ಅಂತಂದರೆ ಅದು ಬರೋದೇ ಇಲ್ಲ ಅಲ್ವಾ? ಯಾವಾಗ ಮತ್ತು ಇನ್ನೊಂದೇನಂತ ನಷ್ಟ. ನಷ್ಟ ಆಗಲಿ, ನಾನು ಮತ್ತೆ ಪ್ರಾಫಿಟ್ ಮಾಡ್ತೀನಿ, ಬಿಸ್ನೆಸ್ಸಲ್ಲಿ ನಷ್ಟ ಆಗಲಿ ಅನ್ನಂಗಿತ್ತು ಅಂತ ನಷ್ಟನೇ ಆಗಲ್ಲ. ಇನ್ನೊಂದು ನೋವು, ದೈಹಿಕವಾಗಿ ಆಗಿರ್ಬೋದು, ಮಾನಸಿಕವಾಗಿಯೂ ಆಗಿರ್ಬೋದು. ನೋವು ನಾನು ಎದುರಿಸ್ತೀನಿ, ನಾನು ಸದಾ ರೆಡಿ ಇದ್ದೀನಿ. ಈ ಕುದುರೆ ಕಲಿಬೇಕು ಅಂತಂದು ಬಿದ್ದೇ ಬೀಳ್ತಾನೆ, ಸೈಕಲ್ ಕಲಿಬೇಕು ಅಂತಂದಾಗ ಬಿದ್ದೇ ಬೀಳ್ತಾನೆ ಆತ. ಸಡನ್ನಾಗಿ ಯಾರೂ ಕಲ್ದೇ ಇಲ್ಲ. ಸ್ಟಾರ್ಟಿಂಗು ಯಾವುದೇ ಒಂದು ವೆಹಿಕಲ್ನ ಕಲಿಬೇಕು, ಸ್ವಲ್ಪ ಟಚ್ ಮಾಡೇ ಮಾಡ್ತಾರೆ, ಇದು ಕಾಮನ್, ಗೊತ್ತಲ್ಲ? ನೋವನ್ನು ಎದುರು ಮತ್ತು ದುಃಖವನ್ನು ಸದಾ ನಾನು ಎದುರಿಸ್ತೀನಿ ಅನ್ನೋ ಒಂದು ಶಕ್ತಿ ನಿಮ್ಮಲ್ಲಿರಬೇಕು. ಮತ್ತು ಸೋಲನ್ನು, ಅದು ಬರಲಿ, ನಾನು ಸೋತ್ರೆ ಮತ್ತೆ ಗೆಲ್ತೀನಿ, ನಾನು ಬರಲಿ ಸೋಲು ಫಸ್ಟು ಅಂತ ಅನ್ಬೇಕು. ಮತ್ತು ಹಿಂಸೆ ಇನ್ನೂ ಸಹಿಸ, ಅದು ಹಿಂಸೆ ಯಾರು ಹಿಂಸೆ ಕೊಟ್ಟರು ನಾನು ಮಾಡೇ ಮಾಡ್ತೀನಿ, ಸಾಧನೆ ಮಾಡೇ ಮಾಡ್ತೀನಿ. ಇನ್ನು ಹಣಕಾಸಿನ ಸಮಸ್ಯೆಗೆ ತಲೆನೇ ಕೆಡಿಸ್ಕೊಬಿಡಿ. ನಮ್ಮ ಹತ್ರ ಅದ್ಭುತವಾದಂಥ ಒಂದು ಅಷ್ಟಲಕ್ಷ್ಮಿ ಅಂತ ಇದೆ ಗೊತ್ತಲ್ಲ. ಈ ಅಷ್ಟಲಕ್ಷ್ಮಿ ಅಂತ ಮನೇಲಿಟ್ಟು ಪ್ರತಿಷ್ಠಾಪನೆ ಮಾಡಿದ್ದೇ ಆಯಿತು ಅಂತಂದರೆ ಅದು ಎಂಥದ್ದೇ ಹಣಕಾಸಿನ ಸಮಸ್ಯೆ ಇತ್ತು ಅಂದರೆ ನಿವಾರಣೆ. ಬರಬೇಕಾಗಿರೋ ದುಡ್ಡು ಬರ್ತಾ ಇಲ್ಲ ಅಂದರೆ, ಕೊಡೋರಿಗೆ ಕೊಡೋಕ್ಕಾಗ್ತಾ ಇಲ್ಲ ಅಂದರೆ, ಸಿಕ್ಕಾಪಟ್ಟೆ ಸಾಲ ಆಗಿತ್ತಂದರೆ, ಗುರುಗಳೇ ಅದು ದುಡ್ಡು ನೀರು ನೀರು ಥರ ಖರ್ಚಾಗ್ತಾಯಿದೆ ಗುರುಗಳೇ, ಸಾಲದವರು ಫೋನ್ ಮೇಲೆ ಫೋನ್, ಮೆಸೇಜ್ ಮೇಲೆ ಮೆಸೇಜು, ಮನೆ ಹತ್ರ ಬಂದು ಗಲಾಟೆ ಮಾಡ್ತೀನಿ, ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ ಅಂತ ಇರ್ತಾರೆ. ತಲೆನೇ ಕೆಡಿಸ್ಕೊಬೇಡಿ. ಬಿಸ್ನೆಸ್ಸು ಪ್ರಾಫಿಟ್ ಬರ್ತಾಯಿಲ್ಲ, ಬರ್ತಾ ಬರ್ತಾ ಲಾಸ್ ಆಗ್ತಾದೆ, ಎಷ್ಟೇ ಕಷ್ಟಪಟ್ಟು ದುಡ್ಡೇ ಉಳ್ಸೋಕ್ಕಾಗ್ತಾಯಿಲ್ಲ ಗುರುಗಳೇ, ಮಕ್ಳು ಎಜುಕೇಷನ್ ಮಾಡ್ಸೋಕ್ಕಾಗ್ತಾಯಿಲ್ಲ, ಮಕ್ಳಿಗೆ ಮದುವೆ ಮಾಡಬೇಕು ಒಂದು 15 ಲಕ್ಷ ಖರ್ಚಾಗುತ್ತೆ, ಮಕ್ಳಿಗೆ ಆಸ್ತಿ ಪಾಸ್ತಿ ಅಂತ ಏನೂ ಮಾಡೇ ಇಲ್ಲ, ಒಡವೆ ಗಿಡವೆ ಅಂತ ನಾವೇನೂ ಮಾಡಿಸ್ಕೊಳ್ಳೋಕ್ಕೆ ಆಗಿಲ್ಲ. ಮತ್ತು ನಮ್ಮ ಫ್ರೆಂಡ್ಸು ರಿಲೇಟಿವ್ಸ್ ಎಲ್ಲ ಕಾರ್ಗೆ ನಾವು ಬುದ್ಧಿ ಹೇಳ್ತಾ ಇದ್ವಿ, ಏಯ್ ಜೀವನದಲ್ಲಿ ಮುಂದೆ ಬಂದ, ಇವಾಗ ಅವ್ರು ಚೆನ್ನಾಗಿ ಆಗ್ಬಿಟ್ಟಿದ್ದಾರೆ, ಒಡವೆಗಳು ಮಾಡಿಸ್ಕೊಂಡಿದ್ದಾರೆ, ಮತ್ತು ಆಸ್ತಿ ಪಾಸ್ತಿ ಮಾಡಿದ್ದಾರೆ, ಫಾರಿನ್ ಟ್ರಿಪ್ಪಿಗೆಲ್ಲ ಹೋಗಿ ಬಂದಿದ್ದಾರೆ ಕೊಟ್ಟರೆ, ಬಟ್ ನಮಗಿನ್ನೂ ಆಗ್ತಾಯಿಲ್ಲ, ನಾವು ಏನು ಮಾಡೋದು ಅಂತ. ಅದಕ್ಕೆಲ್ಲ ತಲೆನೇ ಕೆಡಿಸ್ಕೋಬೇಡಿ. ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಅಂತ. ಈ ಅಷ್ಟಲಕ್ಷ್ಮಿ ಅಂತ ಮನೇಲಿ ಪ್ರತಿಷ್ಠಾಪನೆ ಮಾಡಿ ನಿಮಗೆ 6 ತಿಂಗಳಲ್ಲಿ ಅದು ಎಂಥದ್ದೇ ಹಣಕಾಸಿನ ಸಮಸ್ಯೆ ಇದು ನಿವಾರಣೆ ಆಗಿಬಿಡುತ್ತೆ. 100% ರಿಸಲ್ಟ್. ಇದು ನೇರವಾಗಿ ಖುದ್ದು ನನ್ನ ಭೇಟಿಯಾಗಿ ತೆಗೆದುಕೊಂಡು ಹೋಗಿ ಇದಕ್ಕೆ ಮುಟ್ಟು ಕಟ್ಟು ಚೆಟ್ಟು ಮಡಿ ಮೇಲ್ಗೆ ಸುತ್ಕ ಗೀತ್ಕ ವೆಜ್ಜು ನಾನ್ ವೆಜ್ ಜಾತಿ ಗೀತಿ ದಿಕ್ಕು ಗಿಕ್ಕು ಆ ಥರದ್ದೇನಿಲ್ಲ. ಇಟ್ಟರೆ ಸಾಕು, ಕೆಲಸ ಆಗುತ್ತೆ. ದೇವ್ರ ಮೇಲಾರು ಇಡ್ಬೋದು, ಬೀರಿನಲ್ಲಾರು ಇಡ್ಬೋದು. ಪ್ರತಿದಿನ ಪೂಜೆ ಮಾಡಲೇಬೇಕು ಅಂತ ರೆಸ್ಟ್ರಿಕ್ಷನ್ಸ್ ಏನಿಲ್ಲ. ಪೂಜೆ ಮಾಡಲಿಲ್ಲ ಅಂತಂದ್ರೂ ಕೂಡ ನಡೆಯುತ್ತೆ. ಇದೆಲ್ಲ ಕರ್ಮ ಕಳೆದಿದ್ರೆ ಮಾತ್ರ ತಗೊಳಕ್ಕಾಗೋದು, ಎಲ್ಲರೂ ಕೂಡ ತಗೊಳಕ್ಕಾಗೋದಿಲ್ಲ ಇದನ್ನು. ಹಾಗಾಗಿ 10 ಬಾರಿ ನೀವು ಸಂಕಲ್ಪ ಮಾಡಿ, 11ನೇ ಬಾರಿಗೆ ನಿಮ್ಗೆ ಹೇಗೋ ನಿಮ್ಮ ಮನೆ ಒಳಗಡೆ ಅಷ್ಟಲಕ್ಷ್ಮಿ ಇರ್ತೈತೆ, ಸಾಕ್ಷಾತ್ ಲಕ್ಷ್ಮೀ ದೇವಿನೇ ನೀವು ನೆಲೆಸ್ತಾ ಹಾಗೆ, ಗೊತ್ತಲ್ಲ. 100% ಕೆಲಸ ಆಗುತ್ತೆ. ಹಿಂದೆ ಆಗಿತ್ತು, ಈಗಲೂ ಆಗ್ತದೆ, ಇನ್ನು ಮುಂದೆಗೂ ಕೂಡ ಹಾಗೇ ಆಗುತ್ತೆ. ಇದೆ ಅಷ್ಟಲಕ್ಷ್ಮಿ ಅಂತದ ಪವರ್ ಅಂದರೆ ಇದೇನೆ ಗೊತ್ತಲ್ಲ. ನೀವು ಹಣಕಾಸಿನ ಸಮಸ್ಯೆ ಅಂತಂದ್ರೆ ಮರೆತು ಬಿಡಿ, ಇನ್ನು ಮುಂದೆ ಅಷ್ಟಲಕ್ಷ್ಮಿ ಯಂತ್ರ ಇತ್ತು ಅಂತಂದರೆ ಅಷ್ಟು ಚೆನ್ನಾಗಾಗುತ್ತೆ, ಒಳ್ಳೆಯದಾಗ್ತಾ ಬರುತ್ತೆ. ಇದು ಅಷ್ಟಲಕ್ಷ್ಮಿ ಯಂತ್ರದ ವಿಚಾರ ಅನ್ನೋ ಒಂದು ಧೈರ್ಯ ನಿಮಗಿತ್ತು ಅಂತ, ನಾವು ಎದುರಿಸೋ ಅಂಥ ಒಂದು ತಾಕತ್ತು ನಿಮಗಿತ್ತು ಅಂತಂದರೆ ಅದು ಮನಸ್ಸಲ್ಲಿ ಅಂದ್ಕೊಳ್ಳಿ ಸಾಕು, ನಿಮಗೆ ಅದು ಹತ್ರ ಬರೋದೇ ಇಲ್ಲ. ಬರ್ಕೊಡ್ತೀನಿ, ನೀವು ಯಾವುದನ್ನೇ ಆಗಲಿ ಒಂದು ಎಷ್ಟು 11ರಿಂದ 12 ವರ್ಷದ ಮಗು, ಅದು 4 5ನೇ ಕ್ಲಾಸ್ 6ನೇ ಕ್ಲಾಸ್ ಮಗು, 1ನೇ ಕ್ಲಾಸ್ ಸ್ವಂತ ಮನೆಯಲ್ಲಿ ಅಕ್ಕ ತಂಗಿ ಅಣ್ಣ ತಮ್ಮ, ಇನ್ನೊಂದು ಒಂದು ದೊಡ್ಡ ಮಗು, ಚಿಕ್ಕ ಮಗುನ ಈ ಕೋತಿ ಥರ ಹುಲಿ ಥರ ಮುಖವಾಡ, ಫೇಸ್ ಮಾಸ್ಕ್ ಬರುತ್ತಲ್ಲ, ಮುಖವಾಡ ಹಾಕ್ಕೊಂಡು ಈ ಜಾತ್ರೆಲೆಲ್ಲ ಮಾರ್ತಾರೆ, ಅದನ್ನು ತೊಗೊಂಡು ಎದುರಿಸ್ತಾ ಇತ್ತು. ಗೊತ್ತಾಯ್ತಲ್ಲ? ಇದು ಎದುರ್ಕೊಂಡು ಓಡೋಗೋದು. 1ನೇ ಕ್ಲಾಸ್ ಮಗು, 5ನೇ ಕ್ಲಾಸ್ ಮಗು ಎದುರಿಸ್ತಾ ಇತ್ತು. ಅಪ್ಪ ಅಮ್ಮಂಗೆ ಗೊತ್ತಿಲ್ಲದಂಗೆ ಸ್ವಂತ ಮಕ್ಕಳೇ ಎಲ್ಲ ಮಂಚದ ಕೆಳಗಡೆ ತೊಗೊಬಿಡೋದು, ಮುಖಕ್ಕೆ ಕಾಳು ವೇ ಅಂತ ಎದುರಿಸೋದು, ಇದು ಎದುರ್ಕೊಂಡು ಗೊಳೋ ಅಂತ ಹತ್ಕೊಂಡು ಓಡೋಗೋದು ಅಮ್ಮ ಅಂತ ಅಂದ್ಕೊಂಡು. ಒಂದು ಸರಿ ಏನಾಯ್ತು, ಎಷ್ಟು ಹೇಳಿದ್ರು ಕೇಳ್ತಾ ಇರಲಿಲ್ಲ, ಹೆಂಗಾರು ಮಾಡೋದು ಸಿಟ್ಬಿಡೋದು, ಬದಿ ಎದುರಿಸ್ಬಿಟ್ಟು ಗೊಳೋ ಅಂತ ಅಳಿಸೋದು. ಆಮೇಲೆ ಆ ಚಿಕ್ಕ 1ನೇ ಕ್ಲಾಸ್ ಮಗುನ ಕರೆದ್ಬಿಟ್ಟು ಹೇಳಿದ್ರು, ನೋಡು ಇದು ಏನಿಲ್ಲ, ಇದು ಬರೀ ಮಾಸ್ಕು, ಇದು ಇದರಿಂದ ಏನೂ ಪ್ರಯೋಜನ ಇಲ್ಲ, ಇದರಿಂದ ಏನೂ ಮಾಡೋಕ್ಕಾಗಲ್ಲ, ಇದು ಬೇಕಾದ್ರೆ ನೀನು ಹಾಕೋಬೋದು, ನೀನು ಹಾಕೋ ನೋಡು ಅಂತೆಲ್ಲ ಹೇಳಿದಾಗ, ಓ ಹೌದಾ, ಸರಿ ಸರಿ ಅಂತ ಅಂದ. ಮತ್ತೆ ಸ್ವಲ್ಪ ಒಂದೆರಡು ದಿನ ಆದಮೇಲೆ ಮನೇಲಿತ್ತಲ್ಲ ಇನ್ನೊಂದು ಮಗು, ದೊಡ್ಡ ಮಗು, ಎದುರ್ಸೋಕೆ ಮತ್ತು ಮುಖ ಎದುರ್ಕೊಳ್ಳೇ ಇಲ್ಲ, ವ್ಯಾ ವ್ಯಾ ಅಂತ ಒಂದು ಸರಿ ಬಂತು, ಎರಡು ಸರಿ ಬಂತು, ಮೂರನೇ ಸರಿ ಬಂತು, ಓ ಇದು ಎದುರ್ಕೊಳ್ಳಲ್ಲ ಅಂದ್ಬಿಟ್ಟು ಅದು ಮೊಕೋಡ ಆ ಕಡೆ ಇಲ್ಲ ಒಂದು ಬಿಸಾಕ್ಬಿಟ್ಟು ಅದು ಪಾಡ್ಗೆ ಆ ಮಗು 5ನೇ ಕ್ಲಾಸ್ ಮಗು ಆ ಕಡೆ ಹೋಯ್ತು, ಈ 1ನೇ ಕ್ಲಾಸ್ ಮಗು ಒಂದು ಆರಾಮಾಗಿ ಇತ್ತು. ಸೊ ಜೀವನದಲ್ಲಿ ಸಮಾಜ ನಿಮ್ಮನ್ನು ಎದುರಿಸುತ್ತೆ, ತಿರುಗ್ಬಿಳಿ, ಯಾರು ನಿಮ್ಮನ್ನೇನು ಮಾಡೋಕ್ಕಾಗಲ್ಲ ಅಷ್ಟೇ. ಇದು ವಿಚಾರ. ಅದಕ್ಕೆ ತಲೆ ಕೆಡಿಸ್ಕೊಬಿಡಿ, ಒಳ್ಳೆಯದಾಗುತ್ತೆ, ಚೆನ್ನಾಗುತ್ತೆ. ಇದು ಈ ಧೈರ್ಯ ಒಂದಿತ್ತು ಅಂತಂದರೆ ನಿಮಗೆ ಅನಾಹತ ಚಕ್ರ ಆಕ್ಟಿವೇಶನ್ ಆಗುತ್ತೆ. ನಿಮಗೆ ಅನಾಹತ ಚಕ್ರ ಆಕ್ಟಿವೇಶನ್ ಆಗಿತ್ತು ಅಂತಂದರೆ ನಿಮ್ಗೆ ಎಂಥದ್ದು ಸಮಸ್ಯೆನಾದ್ರು ಎದುರಿಸುವಂಥ ಶಕ್ತಿ, ಕೆಪಾಸಿಟಿ ನಿಮಗೆ ಬರುತ್ತೆ, ಹೌದಲ್ಲ? ಇದು ಕುಂಡಲಿ ತಂತ್ರದ ವಿಚಾರ. ಇನ್ನು ಮಾಟ ಮಂತ್ರ ವಾಮಾಚಾರದಿಂದ ನಿಮ್ಗೆ ಏನಾದ್ರು ತೊಂದರೆ ಆಗ್ತಾ ಇತ್ತು ಅಂತಂದರೆ, ಸಂಸಾರ ಹಾಳಾಗ್ತಾ ಇತ್ತು ಅಂತಂದರೆ, ಕೇವಲ ಈ ಒಂದು ವಸ್ತುವನ್ನು ಹಿಡ್ಕೊಂಡು ಈ ಸರಳವಾದಂತಹ ತಂತ್ರವನ್ನು ಮಾಡಿ ನಿಮಗೆ ಯಾವುದೇ ರೀತಿಯಾದಂಥ ಒಂದು ದುಡ್ಡಿನ ತೊಂದರೆ ಆಗೋದಿಲ್ಲ, ಸಂಸಾರದಲ್ಲಂತೂ ಯಾವುದೇ ರೀತಿಯ ಸಮಸ್ಯೆ ಅಂತೂ ಆಗೋದೇ ಇಲ್ಲ. ಏನು ಆ ಒಂದು ತಂತ್ರ ಅಂತ ನಾನು ತಿಳಿಸ್ಕೊಡ್ತೇನೆ. ಅದಕ್ಕಿಂತ ಮುಂಚೆ ವಿನಯ್ ಯೋಗಿ ಗುರೂಜಿ ಅಂತ ಯೂಟ್ಯೂಬ್ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನ್ನ ಒತ್ತಿ. ಮತ್ತು ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಫಾಲೋವನ್ನು ಮಾಡ್ಕೊಳ್ಳಿ. ಫೇಸ್ಬುಕ್ಕು ಇನ್ಸ್ಟಾಗ್ರಾಮಲ್ಲೂ ಕೂಡ ನಮ್ದು ಬರುತ್ತೆ, ಅದೆಲ್ಲ ಅದ್ಭುತವಂತ ಒಂದು ಮಾಹಿತಿ, ಎಲ್ಲರೂ ತಿಳ್ಕೊಡಿ, ಚೆನ್ನಾಗಿ ಒಳ್ಳೆಯದಾಗುತ್ತೆ. ಇನ್ನು ನಾವು ಏನು ಮಾಡಬೇಕು ಅಂತಂದರೆ, ಗೊತ್ತಲ್ಲ, ಈ ಮಾಟ ಮಂತ್ರ ವಾಮಾಚಾರದ ಪ್ರಾಬ್ಲಮ್ಮೇ ಪ್ರಾಬ್ಲಮ್. ಏನು ಮಾಡಬೇಕು? ಈ ಅದು ಇದು ಮನೆ ಮುಂದೆ ತಂದು ಬಿಸಾಕ್ತಾ ಇರ್ತಾರೆ. ಇದರಿಂದ ಈ ಮಾಟ ಮಂತ್ರ ವಾಮಾಚಾರ ಮಾಡೋದು ಮಾಡ್ತಾರೆ, ದುಡ್ಡಿಗೆ ತೊಂದರೆ ಆಗ್ಬಿಡ್ತದೆ. ಮೊದಲ ಅವ್ರಿಗೆ ಗೊತ್ತು, ಫಸ್ಟು ಯಾವುದೇ ರೀತಿಯಂಥ ಒಂದು ಮಾಟ ಮಂತ್ರ ವಾಮಾಚಾರ ಮಾಡೋಂಥವ್ರು ಫಸ್ಟು ಸಮಸ್ಯೆ ಆಯಿತು ಅಂತಂದರೆ ದುಡ್ಡಿಗೆ ಆಗುತ್ತೆ. ದುಡ್ಡು ಅನ್ನೋಂಥ ಏನು ಮಾಡೋಕ್ಕಾಗಲ್ವ, ಆಚೆನೇ ಹೊರಗಡೆ ಹೋಗೋಕ್ಕಾಗಲ್ಲ. ಆಚೆ ಹೋಯ್ತು ಅಂದರೆ 1 ರೂಪಾಯಿ 2 ರೂಪಾಯಿ ಬೇಕು, ದುಡ್ಡಾರು ಬೇಕು, ಬಸ್ ಚಾರ್ಜ್ಗಾರು ಬೇಕು, ಕಾಸ್ಗಾರು ಬೇಕು, ಏನಾರು ತರಿಸ್ಬೇಕು ಅಂತಂದರೆ ದುಡ್ಡು ಬೇಕು. ಅಲ್ಲ, ಲಕ್ಷ್ಮಿಯ ಒಂದು ಲಿಂಕನ್ನು ಕಟ್ ಮಾಡ್ತಾರೆ, ಲಕ್ಷ್ಮೀ ತತ್ವವನ್ನು ಕಡಿಮೆ ಮಾಡಿಬಿಡ್ತಾರೆ, ಸಿಕ್ಕಾಪಟ್ಟೆ ತೊಂದರೆ ಆಗ್ಬಿಡುತ್ತೆ. ಅದಕ್ಕೆ ಏನು ಮಾಡಬೇಕು? ಅದಕ್ಕೆ ಅದನ್ನ ನಾನು ಹೇಳ್ಕೊಡ್ತೀನಿ, ಗೊತ್ತಲ್ಲ. ಫಸ್ಟು ತೊಂದರೆ ಆಗುತ್ತೆ. ಇನ್ನೇ ಕೆಲವು ಕೋಟ್ಯಾಧೀಶ್ವರ ಇರ್ತಾರೆ, ಅವ್ರಿಗೇನಾದ್ರು ಮಾಟ ಅಂತ ವಾಮಾಚಾರ ಆಗ್ತದೆ ಅಂತಂದರೆ, ಆಗಿದೆ ಅಂತಂದರೆ ಅವ್ರಿಗೆ ಯಾವ ರೀತಿ ಮಾಡ್ತಾರಂತೆ, ಅವ್ರಿಗೆ ಫೈನಾನ್ಷಿಯಲ್ ಎಫೆಕ್ಟ್, ಲಕ್ಷ್ಮಿ ಶಾಶ್ವತವಾಗಿ ನಿಂತ್ಕೊಂಡಿರ್ತಾಳೆ ಅಲ್ಲಿ. ಅವ್ರಿಗೆ ಎಷ್ಟು ಮಾಡೋ ಒಂದು ಏನು ಬೇಕಾದ್ರೂ ಖರ್ಚು ಮಾಡ್ತಾರೆ. ಅವ್ರಿಗೆ ಏನಕ್ಕೆ, ಅವ್ರಿಗೆ ಏನು ಮಾಡ್ತಾರೆ, ಆರೋಗ್ಯದ ಸಮಸ್ಯೆಯಲ್ಲಿ ಮಾಟ ಮಂತ್ರ ವಾಮಾಚಾರ ಮಾಡಿಸ್ತಾರೆ, ಆರೋಗ್ಯ ಕೆಡಲಿ ಅಂತ, ಗೊತ್ತಲ್ಲ. ಹಾಗಾಗಿ ಈ ಆರೋಗ್ಯ ಮತ್ತು ಈ ದುಡ್ಡಿಗೆ ತೊಂದರೆ ಆಗುವಂಥದ್ದು. ಅದಕ್ಕೆ ನೀವೇನು ಮಾಡ್ತಾರೆ, ಅದಕ್ಕೆ ಏನು ಮಾಡಬೇಕು ಅಂತಂದರೆ ಅಷ್ಟಲಕ್ಷ್ಮಿ ಯಂತ್ರ ಅನ್ನೋದು ಇರಬೇಕು ನಿಮ್ಮ ಮನೇಲಿ, ಒಂದು ಅದ್ಭುತವಾದಂಥ ಒಂದು. ನೀವು ಅದನ್ನು ಬಿಟ್ಟು ನೀವು ಯಾವುದೇ ರೀತಿಯ ದೇವ್ರಿಗೆ ಸಂಬಂಧಪಟ್ಟ ಇದು ಯಂತ್ರ, ಇದು ಅದ್ಭುತವಾದಂಥ ಒಂದು ಯಂತ್ರ. ಇದರಲ್ಲಿ ಎಲ್ಲ ರೀತಿಯಂಥ 108 ಯಂತ್ರಗಳು ಇರುವಂಥ ಒಂದು 108 ಯಂತ್ರದ ಶಕ್ತಿ ಈ ಒಂದು ಯಂತ್ರದಲ್ಲಿರುತ್ತೆ, ಗೊತ್ತಲ್ಲ. ಹಾಗಾಗಿ ನೀವೇನು ಮಾಡಿ ಅಂತಂದರೆ, ಈ ಮಾಟ ಮಂತ್ರ ವಾಮಾಚಾರ ಮಾಡ್ತಂದ್ರೆ ನೀವು ಅಷ್ಟಲಕ್ಷ್ಮಿ ಅಂತ ಇತ್ತು, ನಿಮ್ಗೆ ಯಾವ ಮಾಟ ಮಂತ್ರ ವಾಮಾಚಾರ ಕೂಡ ನಿಮಗೆ ತಟ್ಟೋದೇ ಇಲ್ಲ. ಒಂದು ಜೊತೆಗೆ ನೀವು ಮಾಟ ಮಂತ್ರ ವಾಮಾಚಾರ ಆಗ್ತಾಯಿತ್ತು, ಮನೇಲಿ ಯಾವಾಗ ದೃಷ್ಟಿ ಸಮಸ್ಯೆ ಆಗ್ತಾಯಿತ್ತು ಅಂತಂದರೆ ನೀವೇನು ಮಾಡಿ ಅಂತಂದರೆ, ಈ ಸ್ವಲ್ಪ ಕಲ್ಲಿದ್ದಲು ತೊಗೊಳ್ಳಿ, ಕಲ್ಲಿದ್ದಲು ತಗೋ ಅದನ್ನು ಪೌಡ್ರ್ ಮಾಡಿ. ಮತ್ತು ಈ ಇದು ಬರುತ್ತೆ ನೋಡಿ, ಈ ಬಿಳಿ ಸಾಸಿವೆ, ಎರಡನ್ನೂ ಮಿಕ್ಸ್ ಮಾಡಿ ನೀವು ಅದನ್ನು ಕರ್ಪೂರನೂ ಕೂಡ ಪೌಡ್ರು ಮಾಡಿ, ಎಲ್ಲನೂ ಪೌಡ್ರ್ ಮಾಡಿ ಇಟ್ಕೊಳ್ಳಿ. ಮನೆ ಮುಂದೆ ಅಮಾವಾಸ್ಯೆ, ಹುಣ್ಣಿಮೆ, ಮಂಗಳವಾರ, ಶುಕ್ರವಾರ ಈ ಥರದ್ದೊಂದು ಅಲ್ಲಿ ಹಾಕ್ಬಿಟ್ಟು ಅದನ್ನು ನೀವು ಬೆಂಕಿ ಹಚ್ಬಿಡಿ. ಅದೇ ಕಡ್ಡಿ ಪಟ್ಟಿಗೆಯಲ್ಲಿ ಬೆಂಕಿಯನ್ನು ಹಚ್ಚು ಅಂತಂದರೆ ಸಾಕು, ಅದು ಉರಿದೋಗುತ್ತೆ, ನಿಮ್ಮ ನೆಗೆಟಿವ್ ಎಲ್ಲ ಉರ್ಕೊಂಡು ಹೊರ್ಟೋಗ್ಬಿಡ್ತದೆ, ಗೊತ್ತಲ್ಲ. ಹಾಗಾಗಿ ಅದನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯಾಗುತ್ತೆ. ಮತ್ತು ಯಾರ್ಯಾರು ಮಾಟ ಅಂತ ವಾಮಾಚಾರ ಆಗಿದೆ ಇದೆಲ್ಲ ಹೋಗಬೇಕು ಅಂತಂದರೆ ನೀವೇನು ಮಾಡಿ ಅಂತಂದರೆ, ನೀವು ಈ ನಿಮ್ಮ ಹೆಸರನ್ನು ಬರೆದು ಓಂ ಹ್ರೀಂ ಶ್ರೀಂ ಐಶ್ವರ್ಯ ಲಕ್ಷ್ಮಿ ನಿನ್ನ ಆಶೀರ್ವಾದ ಸದಾ ನನ್ನ ಮೇಲೆ ಇರೋದಕ್ಕೆ ನನಗೆ ಶತಕೋಟಿ ನಮಸ್ಕಾರ ಅಂತ ನೀವು ಕಮೆಂಟ್ ಮಾಡಿ ಕಳಿಸಿ. ನಾನು ಇಲ್ಲಿ ಸಂಕಲ್ಪವನ್ನು ಮಾಡ್ತೀನಿ, ನೀವು ಅಲ್ಲಿ ತಂತ್ರವನ್ನು ಮಾಡಿ ಒಂದಕ್ಕೊಂದು ಸೇರಿ ತುಂಬ ಚೆನ್ನಾಗುತ್ತೆ, ಒಳ್ಳೆಯದಾಗ್ತಾ ಬರುತ್ತೆ. ಇದು ವಿಶೇಷವಾದಂಥ ಒಂದು ತಂತ್ರದ ವಿಚಾರ. ನಾವು ಹೊಸದಾಗಿ ವಧುವರ ಅನ್ವೇಷಣೆ ಮಾಹಿತಿ ಕೇಂದ್ರವನ್ನು ಮಾಡಿದ್ವಿ. ಇಲ್ಲಿ ತುಂಬ ಜನರ ಒಂದು ಮಾಹಿತಿ ಅಂದರೆ ಯಾರ್ಯಾರು ಮದುವೆ ಆಗಬೇಕು ಅಂದರೆ ಡಾಕ್ಟ್ರು, ಇಂಜಿನಿಯರು, ದೊಡ್ಡ ದೊಡ್ಡ ಪ್ರೊಫೆಷನ್ಲು, ಬಿಸ್ನೆಸ್ಸಲ್ಲಿರುವಂಥವ್ರು ಎಲ್ಲ ಕಡೆ ಆಲ್ ಓವರ್ ಕರ್ನಾಟಕ ನಮ್ಮ ವಿದ್ಯಾರ್ಥಿಗಳಿದ್ದಾರೆ. ಅವರೆಲ್ಲ ಎಷ್ಟೊಂದು ಜನ ಜಾತಕ ಬಂದು ನಮ್ಗೆ ತೋರಿಸ್ತಾ ಇದ್ದಾರೆ. ಊರುಗಳೇ ನಮಗೊಂದು ಹೆಣ್ಣು ಯಾವ್ದಾರು ಹೆಣ್ಣಿದ್ರೆ ಹುಡುಕಿ ಹೇಳಿ, ನಿಮ್ಮ ಹತ್ರ ಎಷ್ಟೊಂದು ಜಾತಕಗಳು ಬರುತ್ತೆ, ನೀವು ನೋಡಿ, ಯಾಕಂದರೆ ಮದುವೆ ಆಗುತ್ತೋ ಇಲ್ವೋ ಅಂತ ಕೇಳ್ತಾ ಇರ್ತಾರೆ, ಅಂಥವ್ರಿಗೆ ನಮ್ಗೆ ಹುಡುಕೊಡಿ ಅಂತ. ಅದಕ್ಕೋಸ್ಕರ ನಾನೇನು ಮಾಡ್ಬಿಟ್ಟಿದ್ದೆ ಅಂತಂದರೆ ವಧುವರ ಅನ್ವೇಷಣೆ ಮಾಹಿತಿ ಕೇಂದ್ರನೇ ಮಾಡಿ ಐಶ್ವರ್ಯ ವಧುವರ ಮಾಹಿತಿ, ಇದಕ್ಕೆ ವೆಬ್ಸೈಟ್ ಇದೆ ಮತ್ತು ಆ್ಯಪ್ ಇದೆ. ನೀವು ಅದರಲ್ಲೂ ಕೂಡ ನೀವು ರಿಜಿಸ್ಟರ್ ಆಗ್ಬೋದು, ಗೊತ್ತಲ್ಲ. ಇಲ್ಲಾಂದರೆ ನಮ್ಮ ಆಫೀಸಿಗೆ ನೀವು ಫೋನ್ ಮಾಡಿ ಅದರಲ್ಲೂ ಕೂಡ ನಿಮ್ಮ ಅದ್ಭುತವಂತ ಮಾಹಿತಿ. ಈಗ ಆಲ್ರೆಡಿ ಸುಮಾರು ಒಂದು ನಾನು ಸ್ಟಾರ್ಟ್ ಮಾಡೋದ್ರಿಂದ ಒಂದು 7-8 ಜೋಡಿಗೆ ಮದುವೆ ಫಿಕ್ಸ್ ಆಯಿತು ನಮ್ಮ ಕಡೆಯಿಂದ. ಅದಕ್ಕಿಂತ ಮುಂಚೆ ನಾನು ಸಪ್ರೇಟಾಗಿ ವೈಯಕ್ತಿಕವಾಗಿ ಒಂದು 40-50 ಮದುವೆ ಮಾಡಿದ್ದೀನಿ. ಅದಾದಮೇಲೆ ಇವಾಗ ತುಂಬ ಜನ ಒಂದು ಒತ್ತಾಯದ ಮೇರೆಗೆ ಮಾಡಿದ್ದೀನಿ. ಆ್ಯಪ್ ಇದೆ, ಅದರಲ್ಲೂ ಕೂಡ ನೀವು ನೋಡ್ಬೋದು. ವೆಬ್ಸೈಟ್ ಇದೆ, ಅದರಲ್ಲೂ ಕೂಡ ನಿಮಗೆ ಅದ್ಭುತವಾದಂಥ ಒಂದು ಮಾಹಿತಿ ಸಿಗುತ್ತೆ. ಇಲ್ಲಾಂದರೆ ನಮ್ಗೆ ಫೋನ್ ಮಾಡಿ. ಇಂಥ ಎಷ್ಟೊಂದು ಜನಕ್ಕೆ ಮನೇಲಿ ಹೆಣ್ಣು ತಂದೆ ಇರಲ್ಲ, ಹೆಣ್ಮಕ್ಳು ನೋಡಬೇಕು, ಯಾರೂ ಕೂಡ ನೋಡೋರು ಇರಲ್ಲ, ಅಂಥವ್ರಿಗೂ ಕೂಡ ನೀವು ಹೇಳಿ ಖಂಡಿತವಾಗ್ಲೂ ಕೂಡ ನಾವು ನಮ್ಮ ಒಂದು ಟೀಮ್ ಏನಿದೆ ನಿಮಗೆ ಅದಕ್ಕೆ ಸದಾ ನಿಮ್ಮ ಒಂದು ಸೇವೆಗೆ ನಿರತವಾಗಿದೆ ನಮ್ಮ ಒಂದು ಟೀಮು. ಯಾಕಂದರೆ ಇದು ಒಂದು ಮದುವೆ ಮಾಡೋಂಥದ್ದು ಪುಣ್ಯದ ಕೆಲಸ, ಇದು ಅದು ಎಲ್ರಿಗೂ ಸಿಗಲ್ಲ. ಹಾಗಾಗಿ ಯಾವುದೇ ಪ್ರೊಫೆಷನ್ ಆಗಿರ್ಬೋದು, ಗೊತ್ತಲ್ಲ, ಫಾರಿನಲ್ಲಿರೋಂಥ ಗಂಡ ಆಗಿರ್ಬೋದು ಅಥವಾ ಫಾರಿನಲ್ಲಿ ಇರೋದು ಹುಡುಗಿ ಇರದೇ ಇರ್ಬೋದು, ನಮ್ಮ ಹತ್ರ ಬರ್ತಾ ಇರುತ್ತೆ, ತುಂಬ ಪ್ರೊಫೈಲ್ ಬರುತ್ತೆ, ಡಾಕ್ಟರ್ಸು, ಇಂಜಿನಿಯರ್, ಪ್ರೊಫೆಷನ್ಸು. ಯಾಕಂದರೆ ಅವ್ರಿಗೆ ತಕ್ಕಬೇಕಾಗಿರೋಂಥ ಸಿಗಲ್ಲ, ನಾವು ಅದಕ್ಕೋಸ್ಕರ ನಮ್ಮ ಹತ್ರ ಬರ್ತಾರೆ. ಇದನ್ನು ನಾವು ಶಾಸ್ತ್ರೀಯವಾಗಿ ಇದನ್ನು ನೋಡಿ, ಜಾತಕವನ್ನು ಕುಂಡಲಿನ ನೋಡಿ ಪರಿಶೀಲನೆ ಮಾಡಿ ಇಟ್ಟಿರ್ತೀವಿ, ನಮ್ಗೆ ಈಸಿಯಾಗಿ ನಮ್ಗೆ ಸಿಕ್ಬಿಡ್ತದೆ. ಹಾಗಾಗಿ ಯಾರೇ ಇದು ಫಸ್ಟು ನಿಮಗೆ ಫೋನ್ ಮಾಡಿ ರಿಜಿಸ್ಟರ್ ಮಾಡಿದ್ರ ಬಗ್ಗೆ ಮಾಹಿತಿ ತಿಳ್ಕೊಳ್ಳಿ, ರಿಜಿಸ್ಟ್ರ್ ಮಾಡಿ ಫೋಟೋವನ್ನು ಕಳಿಸಿ, ಬಯೋಡೇಟಾವನ್ನು ಕಳಿಸಿ. ನಾವು ವೆಬ್ಸೈಟು ಮತ್ತು ಇದರಲ್ಲೆಲ್ಲ ಆ್ಯಪಲ್ಲೆಲ್ಲ ನಾವು ಅಪ್ಲೋಡ್ ಮಾಡ್ತೀವಿ. ಅದರಲ್ಲೂ ಕೂಡ ನಿಮಗೆ ಸಾಕಷ್ಟು ಕರೆಗಳು ಬರ್ತವೆ, ನಿಮಗೆ ಈ ಥರ ಒಂದು ಹೆಣ್ಣಿದೆ, ಒಂದು ಗಂಡಿದೆ ಅಂತ. ಅದ್ಭುತ ಒಂದೊಂದು ಮ್ಯಾಚ್ ಮೇಕಿಂಗ್ ಅಂತ ಹೇಳ್ಬೋದು, ಗೊತ್ತಲ್ಲ, ಐಶ್ವರ್ಯ ಮ್ಯಾಟ್ರಿಮೋನಿ ಅಂತ. ಖಂಡಿತವಾಗ್ಲೂ ಕೂಡ ನೀವು ಯಾರ್ಯಾರಿಗೆ ಮದುವೆ ಆಗಿಲ್ಲ ಅಥವಾ ನಿಮಗೆ ಬೇರೆಯವ್ರಿಗೆ ಯಾರಿಗಾದ್ರು ತಿಳಿಸಿ, ಖಂಡಿತವಾಗ್ಲೂ ಕೂಡ ಅದು ತುಂಬ ಒಳ್ಳೆಯದಾಗತ್ತೆ, ತುಂಬ ಚೆನ್ನಾಗಿ. ಯಾಕಂದರೆ ನಿಮ್ಗೆ ಆಗಿಲ್ಲ ಅಂತ ಬೇರೆಯವ್ರಿಗಾದ್ರು ತಿಳಿಸಿ ಇಂಥ ಕಡೆ ಇದೆ ಅಂತ. ಇದು ನೀವು ತಿಳಿಸಿ ಒಂದು ಮಾಹಿತಿ ಕೊಟ್ಟವ್ರಿಗೆ ಮದುವೆ ಆಯಿತು ಅಂತಂದರೂ ಕೂಡ ಆ ಒಂದು ಪುಣ್ಯದ ಫಲವೂ ಕೂಡ ನಿಮ್ಗೆ ಸಿಗ್ತಾ ಹೋಗುತ್ತೆ, ಗೊತ್ತಲ್ಲ. ಐಶ್ವರ್ಯ ಮತ್ತು ಐಶ್ವರ್ಯ ಮ್ಯಾಟ್ರಿಮೋನಿ ಅಂತ, ಐಶ್ವರ್ಯ ವಧುವರರ ಮಾಹಿತಿ ಕೇಂದ್ರ. ಖಂಡಿತವಾಗ್ಲೂ ಕೂಡ ನೀವು ಇದನ್ನು ರಿಜಿಸ್ಟರ್ ಆಗಿ ಯಾರ್ಯಾರು ಮದುವೆ ಆಗಿಲ್ಲ ಅಂಥವ್ರು.
ಇದು ವಿಚಾರ.